ಮತ್ತೆ ಮುಂದುವರಿಸುವುದು ಬೇಡ. ನಿಮ್ಮ ಮನೆಯ ಹೆಣ್ಣು ನಮ್ಮ ಮನೆಯ ಹುಡುಗನಿಗೆ ಚಂದ ಜೋಡಿ ಆಗ್ತದೆ, ಒಳ್ಳೆ ಸಂಬಂಧ.
ಹಾ, ನಾವು ಕುಲ ನೋಡಿ ಹೆಣ್ಣು ಕೊಡಬೇಕು, ಮರ ನೋಡಿ ಬಳ್ಳಿ ನೆಡಬೇಕು ಅಂತ ಯೋಚನೆ.
ಪರಂಪರೆ ಮುಂದುವರಿಸಬೇಕು.
ನಿನ್ನ ಪರಂಪರೆ ಪೆರಂಪರೆ ನಮ್ಗೆ ಅದೆಲ್ಲ ಬೇಡ.
ಹೌದೌದು.
ನಿಮ್ಮ ಪರಂಪರೆ ಕಟ್ಕೊಂಡು ಗೊಬ್ಬರದ ಗುಂಡಿಗೆ ಹಾಕು.
ಬಾಬಾ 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 ಬಾಬಾ. ಅಲ್ಲ, ತಂಗಿ ಮೇಲೆ ಅಷ್ಟು ಸಿಟ್ಟಿಯ
ನನ್ನ ಅವನು ತಂಗಿ ಅಂತ ಅವಳ ಅಣ್ಣ ಅಂತ ಕರಿಬಹುದು, ನನಗೆ ತಂಗಿ ಅಂತ ಕರೀಲಿಕ್ಕೆ ನನಗೆ ಮನಸ್ಸಿಲ್ಲ.
ನಿಮ್ಮ ಮನಸ್ಸಲ್ಲಿ ಇದ್ದದ್ದು.
ಯಾಕೆಂದ್ರೆ ನಾವು ಒಂದು ಕರುಳು ತುಂಡಾಗಿ ಬಂದವರು. ನಮಗೆಷ್ಟು ಸ್ವಾಭಿಮಾನ ಇದೆ, ಮರ್ಯಾದೆ ನನಗೆ ಗೊತ್ತುಂಟು. ಆ ಮರ್ಯಾದೆ ಕಟ್ಟೋನು ಮರ್ಯಾದೆ ಸತ್ತವ ಕಳ್ಳ ನೀನು ಕಟ್ಕೊಂಡಿದ್ದಿ, ನಿನಗೂ ಅವಳಿಗಾಗ್ತದೆ, ನಮಗಾಗುದಿಲ್ಲ.
ಬಾವ, ಬಾಯಿ ತುಂಬ ಬಾವ ಅಂತ ಕರೆದಾಗ ಹೂ ಅಂದಾಗ ಎಷ್ಟು ಸಂತೋಷ ಆಗ್ತದೆ ಗೊತ್ತೇ?
ಹಾ, ನೀನು ಬಾವ ಅಂತ ಕರಿ, ನೀನು ಮಾವ ಅಂತ ಕರಿ, ಏನ್ ಹೇಳಿದ್ರು ನಾವು ಅದಕ್ಕೆ ಜನ ಅಲ್ಲ, ಹುಡುಗಿಯನ್ನು ಕೊಡುವುದಿಲ್ಲ.
ಅಲ್ಲ, ಒಂದು ದೊಡ್ಡ ಮನಸ್ಸು ಮಾಡಿ ಅಲ್ಲ, ಮನಸ್ಸು ಮಾಡಿ ಅಲ್ಲ,
ಮನಸ್ಸು ಮಾಡುವುದಲ್ಲ, ಮನಸ್ಸು ಮೂಡುವುದು ಇಲ್ಲ.
ಕೊಡುವುದಿಲ್ಲ, ಕೊಡುವುದಿಲ್ಲ, ಬಿಡುವುದಿಲ್ಲ. ಹೊಗೆಯನ್ನು ಹಾರಿಸಿದ ಮೇಲೆ ಪ್ರಕರಣಕ್ಕೊಂದು ಇತ್ಯರ್ಥ ಆಗ.
ನಿನ್ನ
ಸ್ವಾಮಿ, ಯಾವತ್ತು ಕೆಟ್ಟರ್ತು ಬುದ್ಧಿ ಬರುವುದಿಲ್ವಂತೆ. ಆದ್ರೆ ನಮ್ಮ ಅಣ್ಣನಿಗೆ ಹಾಗಲ್ಲ, ಕೆಡ್ತಾನೇ ಇದ್ದಾನೆ ಬಿಟ್ರೆ ಇನ್ನೂ ಬುದ್ಧಿ ಬರಲೇ ಇಲ್ಲ. ಸ್ವಲ್ಪ ನಾನು ಮಾತಾಡಿಸ್ತೇನಂತೆ, ನೀವು ಸಮಾಧಾನ ತಂದುಕೊಳ್ಳಿ.
ಆಗ್ಲಿ ಆಗ್ಲಿ.
ಅಣ್ಣಯ್ಯ,
ಸುಡು ಸುಡು, ಅಯ್ಯೋ.
ಸುಡು ಸುಡು ಸುಡು
ಅಣಿ
ಹಪ್ಪಳ ಸುಟ್ಟು ಕೊಡುವ. ಸುಡು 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 ನಿನ್ನ
ಬನ್ನಿ ಸ್ವಾಮಿ.
ಅಲ್ಲ, ಏನು
ಮಾರಯ್ಯ.
ಅವ ಹೇಳಿದ್ ಏನಾಯ್ತು ಗೊತ್ತುಂಟಾ? ಅದ್ರ ಅರ್ಥ ನಿಮ್ಗೆ ಆಗ್ಲಿಲ್ಲ.
ಎಂತದ್ದು ಸುಡ್ತಾ ಇದೆಯಾ?
ಭೋಜ ಘಟಕದಲ್ಲಿ ಇಷ್ಟು ವರ್ಷ ವಯ್ಯಾರ ಮಾಡ್ಕೊಂಡೇ ತಿರುಗಾಡ್ತಾ ಇದ್ದವ, ಈಗ ಕಟ್ಟಿಕೊಂಡದೆಲ್ಲ ಹೆಚ್ಚಾಗಿದೆ, ಸುಡುತ್ತಾ ಉಂಟು, ಸುಡು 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 ಅಂತಿದ್ದಾನೆ ಈಗ.
ಸುಟ್ಟು ಸುಡುವುದಲ್ಲ, ನಿನ್ನ ಮುಖಕ್ಕೆ, ನಿನ್ನ ಮುಸುಡಿಗಿಷ್ಟು ಬೆಂಕಿ ಹಾಕಲಿಕ್ಕೆ,
ಅಪರೂಪಕ್ಕೆಲ್ಲ ಕಟ್ಟಿ ಬಿಟ್ಟಿದ್ದಾರೆ, ಪಾಪ ಸುಡ್ತಾ ಇದೆ, ಎಷ್ಟು ಹೊತ್ತಾಯ್ತು?
ಕೈ ಬಿಡ್ತೇನೆ.
ನಿನ್ನ ಮುಖ ಸುಡ್ಲಿಕ್ಕೆ ಮರ್ಯಾದೆ ಸತ್ತವಳೆ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ.
ಇನ್ನೂ ಬದಲಾಗಲಿಲ್ಲ.
ನಿನ್ನ ಮುಖ ತೋರಿಸ್ಬೇಡ ನೀನು.
ಅದ್ಯಾರು ಬರ್ತಾ ಇದ್ದವರು?
ಯಾರೋ ಬರ್ತಾ.
ತರಣಿ ರುಕ್ಮಾವತಿಯು ಬಂದು ತಾತನಿಗೆರಗಿ.
ಮಾತ ನೀರಪೋ ಗೋಕುಲ
ಒಂದು ದಿನ ಉಜ್ಜಯಿನಿ.